ನೀಲಾಂಬರಿ ಯಜಮಾನ ಸಿನಿಮಾದ ನಾಯಕಿ ನಟಿ ಇದೀಗ ಆ, ಇನ್ನಿಲ್ಲ ಅಂತ ಹೇಳ್ಬೋದು. ಹಾಗಾದ್ರೆ ಏನಾಯ್ತು ಇವರಿಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಿಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಡಿ. ನೀಲಾಂಬರಿ ಸಿನಿಮಾದ ಅದ್ಭುತವಾದಂಥ ನಾಯಕಿಯಾಗಿ ಗುರುಸ್ಕೊಂಡು ಹೆಸರು ಮಾಡಿದಂಥ ಅತಿ ದೊಡ್ಡ ನಟಿ ಅಂತಲೂ ಕೂಡ ಅವ್ರನ್ನ ಹೇಳಲಾಗೋದು. ಇನ್ನು ಇವರು ಮಾರಿಕಣ್ಣು ಓರಿ ಮ್ಯಾಗೆ ಮತ್ತು ಕುಟುಂಬ, ಒನ್ ಟೂ ತ್ರೀ ಸಿನಿಮಾ ಮತ್ತು ಮನಸ್ಸೆಲ್ಲ ನೀನೇ, ಯಜಮಾನ ಅತಿ ದೊಡ್ಡ ಮಟ್ಟಿಗೆ ಬ್ರೇಕನ್ನು ಕೂಡ ತಂದು ಕೊಟ್ಟಿತ್ತು. ಇನ್ನು ಯಜಮಾನ ಸಿನಿಮಾದಲ್ಲಂತೂ ಇರೋ ಅಭಿನಯ ನೋಡಿದಂಥ ಜನಗಳು ಮೈನಾ ಮೈನಾ ಅಂತಲೇ ಇವ್ರನ್ನ ಕರೆಯಲಾಗ್ತಿತ್ತು. ಇಂಥ ಅದ್ಭುತವಾದ ನಟಿ ಎರಡು ಸಾವಿರದ ಎರಡರಿಂದ ಏಕಾಏಕಿ ಕಣ್ಮರೆ ಸಾಗಿ ಹೋಗ್ತಾರೆ. ಇವರು ಎಲ್ಲಿಗೆ ಹೋದ್ರು, ಯಾಕೆ ಹೋದ್ರು ಅಂತ ಗೊತ್ತೇ ಆಗೋದಿಲ್ಲ. ನಂತರ ಗೊತ್ತಾಗಿದ್ದು ಇಷ್ಟು. ಅವರು ಸಿಕ್ಕಾಪಟ್ಟೆ ಆರ್ಟ್ ಮತ್ತು ಬೋಲ್ಡ್ನೆಸ್ ಪಾತ್ರಗಳಲ್ಲಿ ಅವರಿಗೆ ಆಫರ್ಗಳು ಬರೋದು ಶುರು ಆಯಿತು. ಮತ್ತು ತುಂಡುಡುಗೆಗಳನ್ನ ಹಾಕಬೇಕು ಅಂತಲೂ ಕೂಡ ಹೇಳಲಾಯಿತು. ಮತ್ತು ಬಿಕ್ನಿ ಡ್ರೆಸ್ಗಳನ್ನು ಕೂಡ ಹಾಕಲು ಅವರಿಗೆ ತುಂಬಾ ಹೇಳಲಾಗಿತ್ತಂತೆ. ಇದೇ ಕಾರಣಕ್ಕಾಗಿ ಇವೆಲ್ಲ ನನ್ನ ಕೈಲಿ ಮಾಡೋಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿ ಸದ್ಯ ಮದುವೆಯಾಗಿ ಕುಟುಂಬದ ಜೊತೆ ಫಾರಿನಲ್ಲಿ ಹೋಗಿ ಸೆಟಲ್ ಆದರು ಅಂತ ಹೇಳಲಾಗುತ್ತೆ. ಇದೇ ಕಾರಣಕ್ಕಾಗಿ ಇಂದು ಎಲ್ಲಿ ಸೆಟಲ್ ಆಗಿದ್ದಾರೆ, ಹೇಗಿದ್ದಾರೆ ಎಂಬ ಯಾವುದೇ ಇವರ ಬಗ್ಗೆ ಮಾಹಿತಿ ಇವತ್ತಿಗೂ ಕೂಡ ಸಿಗೋದಿಲ್ಲ. ಸೊ ಇಪ್ಪತ್ತೆಂಟು ವರ್ಷದಿಂದ ಕೂಡ ಕಂಪ್ಲೀಟಾಗಿ ದೂರ ಉಳಿದು ಈ ದೇಶದ ಚಿತ್ರರಂಗದಿಂದ ಸಂಪೂರ್ಣವಾಗಿ ದೂರ ಉಳಿದು ಬೇರೆ ದೇಶದಲ್ಲಿ ಇವಾಗ ವಾಸವಾಗಿದ್ದಾರೆ ಅಂತ ಸಹ ಹೇಳಲಾಗುತ್ತೆ. ಹೀಗಾಗಿ ಅರ್ಚನಾ ಅವರು ಇನ್ನಿಲ್ಲವಾಗಿದ್ದಾರೆ ಅಂತ ಸಹ ಹೇಳ್ಬೋದು. ಆಗ ನೀವೇನಂತ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಈ ನಟಿ ನಿಮಗೂ ಗೊತ್ತಿರೋ ಲೈಕ್.